ಸವಾಲ್ ಏನ್ ಕೇಳಿದ್ನು ತಮ್ಮ? ಏ ಹುಮ್ಮ, ನಮ್ ಸವಾಲಿಗೆ ಉತ್ತರ ಸರ. ಯಾವ ಸದ್ದು ಕೇಳಿ ಜರಾಸಂಧ ಮನೆಯಿಂದ ಹೊರಗೆ ಬಂದಂದ್ರೆ ನಗಾರಿಯ ಸದ್ದು ಕೇಳಿ. ನಗಾರಿಯ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಬಿಡಪ್ಪ, ಏಕೋ ಅದನ್ನ. ಶ್ರೀ ಕಾಳಿಕಾದೇವಿ ಗಜಾನನ ಯುವಕರ ಸಂಘ ಗಂಡು ಮೆಟ್ಟಿದ ನಮ್ಮ ಮಹಾಲಿಂಗಪುರ ತಾಂಡೆ ಎರಡ್ ನೂರ ಒಂದ್ ಆಯರ್ ಕೊಟ್ಟಾರ. ಆ ಸಂಘಕ್ಕನ ತುಂಬಾ ಭಾರಿ ಆದೇನು. ಬರೇ ಮಾತಾಗಬಾರ್ದ ಮಾಸ್ತರ, ಮಾತ್ ಮನಿ ಕೆಡಿಸ್ತಂತ ಹಂಗಾಗಬಾರ್ದು. ವಿಷಯ ಸ್ವಲ್ಪ ಮಾತಾಡಿ ಗಪ್ನ ಹಾಡ್ಬೇಕು. ಮುಚ್ಕೊಂಡು ಮಾಡಂತಿ ಒಂದ ತಿಳ್ಕೊ ನನ್ನ ತಮ್ಮ, ಇವತ್ತು ರಾತ್ರಿ ನಮ್ಮ ಜಲ್ಲಿಗೆರ್ಯಾಗ ನಿನಗ ನೀ ಹೆಂಗ ಮಾಡಂತಿ ಬೆಳತನಕ ಹಂಗ ಮಾಡ್ತಾನೆ ನೀನು. ಏನ ಸವಾಲ್ ಜವಾಬ್ ಭಜನೆ. ಮತ್ತ ಕಣ್ಣು ಕಾಣಂಗಿಲ್ಲ ಅಂದ್ರು ನೋಡ್ರಿ, ಇವ ಕಣ್ಣು ಕಾಣಂಗಿಲ್ಲ ನಿನಗಂದ್ರ ಕೈ ಕೈ ಅದವಂತ ನೀವ ಅಂದ್ರ ಕೈ ಕೆಲಸ ಮಾಡವ ನೀನು. ಏ ಸನ್ನಿ ಲಿಯೋನ್ ಫ್ಯಾನ, ನೀನ ಇಡುವಂತಿ ಅಂತ ನನಗಂತಿ, ನಾ ಯಾಕೆ ಇಡ್ಲಿಯಪ್ಪ, ನನಗೂ ಹೇಳ್ತಿದಾಳ. ಡುಮ್ ಡುಮ್ ಡುಬಾ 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 ಡುಬಾಯ ಡುಬಾ ಬಡಿ ಅವನ ಹಂಗ ತಿಣಕ್ಯಾಡ್ತಾನ ಹಾಡಕ್. ನಿಮ್ಮ ಲಂಬಾಣಿ ಭಾಷೆ ಒಳಗ ಬೈಬ್ಯಾಡ, ಏನು ಮಾತಾಡಬೇಡ ಅಂತೀಯಲ್ಲ ತಮ್ಮ, ನಿನಗ ತಾಂಡಾ ಜನರ ಬಗ್ಗೆ ಒಂದ ಮಾತು ಹೇಳ್ತೇನೆ ಜಲ್ಲಿಗೆರೆಯಾಗ.
ತಾಂಡಾದ ಜನರು ಇಂಥ ಸ್ಪರ್ಧೆ ಇಡಬೇಕಂದ್ರ ಇಬ್ರು ನಮ್ಮ ಲಂಬಾಣಿ ಹುಡುಗರು ಕರೆಸ್ತಿದ್ರ, ಹೌದಲ್ಲೇ? ಅಂದ್ರೆ ನಮ್ಮ ಭಾಷೆದ ಇಟ್ಕೊಂಡ್ ಬಿಡ್ತಿದ್ರ ಅವ್ರೆ. ಇಲ್ಲೇ ಅವ್ರ ಗುಣ ಹೆಂಗಂದ್ರ, ಹತ್ತು ಹಳ್ಳಿ ಜನ ಬರ್ಲಿ, ಕಡಕೋಳ, ಜಲ್ಲಿಗೇರಿ, ಶಿರಹಟ್ಟಿ, ಪ್ರತಿಯೊಂದು ಹಳ್ಳಿಯಾರು ಬಂದು ನೋಡ್ಲಿ. ಹಂಗ ಡೌಟ್ ಪಡ್ಬೇಡ ಮಾಸ್ತರ. ಆದ್ರ ಲಂಬಾಣಿ ಚಾಲಿ ಕೇಳಿ ಹೆಂಗೈತಿ? ತೂ ದಿನಿಜ ಕೋವಿಂಟಿ ಹಾತಿ ಮಾ ಒನ ದೇಖನ ಆಸು ಆಕಿ ಮಾ. ಹಂಗಂದ್ರೆ ಎದ್ದು ಮನೆಗೆ ಹೋಗಿಬಿಡ ಅನ್ನಂಗಲ್ಲದ. ನೀ ಕೊಟ್ಟ ಉಂಗ್ರ ದಿನ ಕಾಡಾಕತೈತಿ ನನಗ ಅಂತ ಅರ್ಥದ. ಒಂದ್ ಹೆಮ್ಮೆ ವಿಷಯ ಮಾಸ್ತರ, ಒಂದ್ ಹೆಮ್ಮೆಯಿಂದ ಏನ್ ಹೇಳ್ತೇನಂದ್ರೆ, ದಯವಿಟ್ಟು ಯಾರು ತಪ್ಪು ತಿಳಿಬೇಡ್ರಿ. ಈ ಸಂಗೀತ ಅನ್ನೋದ ನಮ್ಮ ಲಂಬಾಣಿ ಜನರ ಬಾಯಾಗ ಬಹಳ ಸ್ವಚ್ಛ ಬರಾಕತೈತಿ. ಹೆಂಗ ಯಾಕಂದ್ರ ಇದ ಶಿರಹಟ್ಟಿ ತಾಲೂಕು ಕುರಿಕಾಯ ಹುಡುಗ ನಮ್ಮ ಹತ್ತಿದಳಿ ಶಿವಾಜಿನಗರ್ ಮದ್ದೂರ್ ತಾಂಡದ ರಮೇಶ ಇವತ್ತ ಆ ನೋಡ ಔಟ್ ಆಫ್ ಕಂಟ್ರಿ ಒಳಗೆ ಹೆಸರು ಮಾಡಿಬಿಟ್ಟ. ಅಂದ್ರ ತಲಿ ಹೆಂಗಿರ್ಬೇಕಂತ. ನಾನು ಹೋಗ್ಬೇಕಂದ್ರ ಅಲ್ಲಿಗೆ ಬಿಡವಲ್ರ. ಆ ಧಾರವಾಡ ಮಾಸ್ತರ್ಗಳು ನನಗೆ ಏನಂತಾರಂದ್ರೆ, ಯಪ್ಪ ನೀ ಯಾವ ಸರಿಗಮ ಹೋಗೋದ್ ಬೇಡ, ನೀ ಒಬ್ಬ ಹಾಡೋದ್ ಬಿಟ್ರೆ ನಮ್ಮ ಭಜನೆ ಬಂದಕ್ಕ ನೀ ಹಾಡ್ಬೇಕಿಲ್ಲಿ ಹಳ್ಳ್ಯಾಗ ಅಂತ ಹೇಳಿ ಅಂದಿದ್ದಕ್ಕೆ ನಾ ಸುಮ್ಮನದನಿ. ಇಲ್ಲ ಅಂದ್ರ ನಾನು ಅಲ್ಲಿ ಹೋಗವನ. ಕೇಳ ಎಲ್ಲಿಗೆ ಬಂತ ನಮ್ಮ ಸಾರಾಂಶ. ಈಗ ಮದುವೆ ಆತ್ಸರ ಮಕ್ಳು ಹೆಂಗ್ ಹುಟ್ಟಿದ್ರ ಯಾರ? ಈ ಕೌರವ್ರು ನೋಡ, ಅವ್ರಪ್ಪನಂಗ ಒಬ್ರ ಅದಾರನವ್ರು. ನಿಮ್ಮಪ್ಪ ಕುಡ್ಡ ಹೌದಲ್ಲ, ಒಬ್ಬವನ್ ಕಣ್ಣಾರ್ ಕುಡ್ಡದವ ನಿಮ್ಮ. ಹಂಗಾರ ನನಗೆ ಡೌಟ್ ಐತಿ ನಿಮ್ಮಪ್ಪಂದಿ ನಿಮಗೆ. ಎರಡು ವರ್ಷ ದಾಟಿದ್ರು ಎಜ್ಜ ಗಾಂಧಾರಿ ಹಡಿಲಿಲ್ಲ, ಮ್ಯಾಗಿನ ಶಿವಾಜಿಗೆ ಬ್ಯಾನಿ ಕೊಡವಲ್ಲ. ಹಾಡ ಕೊಡಬೇಡಿ, ರೆಸ್ಟ್ ಮಾಡಿ ಬಂದಿ ನೀನು. ನಾ ಅನ್ನುವ ಗರ್ವ ಗಾಂಧಾರಿ ಬಿಡಲಿಲ್ಲ, ಸಿಟ್ಟಿಗೆದ್ದ ಗಾಂಧಾರಿ ದೇವಿ ಮಾಡಬಾರ್ದ ಮಾಡ್ಯಾಳ. ಏನ್ ಮಾಡಿದ್ದಂದ್ರ ಕೈಯಾಗ ಹಿಡದಾಳ ಕಲ್ಲ, ಜಜ್ಕೊಂಡಾಳ ಕೆಳಗಿನ ಹ್ಮ್ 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 ಅಂದ್ರೆ ಕೆಳಗ ಜೋತ್ ಬಿಟ್ಟು ಹೊಟ್ಟಿ ಜಜ್ಕೊಂಡ್ಲ. ನೀ ಹಂಗ ಕೆಳಗಿದ್ರ ಪಾತಾಳಕ್ಕೆ ಹೋಗಿ ಬಿಡಬೇಡ ಹಂಗ. ಅಪ್ಪಿ ಕೈಯಾಗ ಹಿಡದಾಳ ಕಲ್ಲ, ಜಜ್ಜಾಳ ಹೊಟ್ಟಿಯ ಮ್ಯಾಲ. ಕೈಯಾಗ ಹಿಡದಾಳ ಬಂದ ಕಲ್ಲ, ಜಜ್ಜಾಳ ಹೊಟ್ಟಿ ಮ್ಯಾಲ. ಎರಡು ವರ್ಷ ದಾಟಿದ್ರು ಗಾಂಧಾರಿ ಹೊಡಿಲಿಲ್ಲ. ಆಹಾ, ಮ್ಯಾಗಿನ ಶಿವ ಬ್ಯಾನಿ ಕೊಡವಲ್ಲ. ಸಿಟ್ಟಿಗೆದ್ದ ಗಾಂಧಾರಿ ದೇವಿ ಏನು ಮಾಡ್ಯಾಳ? ಅದೇ ವೇಳೆಕ ವೇದ ವ್ಯಾಸ ಅವ್ರ ಮನೆಗೆ ಬಂದಾನಲ್ಲ. ಅದೇ ಸಮಯಕ್ಕೆ ವೇದ ವ್ಯಾಸ ಅವ್ರ ಮನೆಗೆ ಹೋಗ್ಯಾನಲ್ಲ. ಹಿಂಗ್ಯಾಕ ಮಾಡಿದಿ ಅಂತ ಹೇಳಿ ಗಾಂಧಾರಿಗೆ ಬೈದಾನಲ್ಲ. ಡಿಮ್ ಡಿಮ್ ಡಿಬ್ಯಾ ಡಿಬ್ಯಾ ಅನ್ಕೊಂಡ್ ಕೂತ ಡಬ್ಬ್ಯಾ ಇವ. ಹೊಡ್ಡಿಬ್ಯಾಡಿ ಹಾಡ್ಬೇಕು ಹಂಗ ನೋಡ. ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಸವಾಲ್ ಜವಾಬನ ದಾಖಲೆ ಬರೆಯಾಕತ್ತನಿ. ನಾ ಹೇಳ್ಕೋಬಾರ್ದೆ, ನಿನಗ್ ಗೊತ್ತಿರ್ಲಿ. ಏಳನೇ ತಾರೀಕಿಂದ ಹದಿನಾರರ ಮಟ ಯಾವನಾರ ಹಾಡಾಮಿದ್ರ ಬಂದ್ ಬಿಡ್ರಿ ಅಂತ ಶೆಟ್ ಹೊಡೆದ ಕರ್ದಾನಿ. ಮತ್ತೆ ಹಂಗಲ್ಲ, ಹೆಂಗ ಒಂದ್ ದಿನ ಬಿಡ್ದಂಗ ಸವಾಲ್ ಜವಾಬ್ ಹಾಡವ. ನೀವು ಹಂಗಲ್ಲ, ಇವತ್ತು ಹಾಡಿ ನಾಳೆ ಒಂದಿನ ಹಾಡಿ ಆರಾಮ್ ನಿದ್ದೆ ಮಾಡವ್ ನೀನು. ನನಗೆ ದಿನ ಇಂಥ ಸ್ಟೇಜ್ ಕಾದಿರ್ತಾವ ಮಾರುತಿಗೋಸ್ಕರ. ನಮ್ಮ ಪುಣ್ಯದ ಇವರೆಲ್ಲ ಬೆಳೆಸಿದ್ದಕ್ಕೆ ಅವ್ರಿಗೆಲ್ಲರಿಗೆ ಅಭಿನಂದನೆ. ನಮಗೆ ಕೈಯಾಗ ಹಿಡದಾಳ ಕಲ್ಲ, ಜಗ್ದಾಳ ಕೆಳಗೆ ಹೊಟ್ಟಿ ಮ್ಯಾಲ.
ಏ ತಮ್ಮ, ಆ ವೇದವ್ಯಾಸ ಬಂದು ಏನ್ ಮಾಡಿನಂದ್ರ ಒಂದು ಗಡಿಯಾಗಿಟ್ಟು ತಿಪ್ಪ್ಯಾಗ ಹುಗುದ. ತಿಪ್ಪ್ಯಾಗ ಹುಟ್ಟಿದ ಮಕ್ಕಳ ಕೌರವ್ರು ನೀವು. ನಾವು ಹಂಗಲ್ಲ, ದೇವಾನು ದೇವತೆಗಳ ಮಂತ್ರದಿಂದ ಹುಟ್ಟೇವಿ. ಏನ್ರಿ ಸರ? ಯಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳೇ ನೋಡ. ಶಿರಹಟ್ಟಿ ತಾಲೂಕ ಜಲ್ಲಿಗೇರಿ ಹೆಸರಾಗಿ ಉಳಿತಲ್ಲ. ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಜಲ್ಲಿಗೇರಿ ಹೆಸರಾಗಿ ಉಳಿತಲ್ಲ. ತಂದೆ ಗಜ ವದನ ನಿನ್ನ ಲೀಲ ಹೊಳೆಯೊಂದಿಲ್ಲ. ಸವಾಲು ಬರ್ಕೋರಿ.